ಇವತ್ತು ಸಂಡೇ ಸ್ಪೆಷಲ್ ಮಿರ್ಚಿ ಮಂಡಕ್ಕಿ ತಿನ್ನುವುದು. ನಮ್ಮ ಸ್ವಾಮಿಗಳು ಸ್ವಲ್ಪ ಫ್ರೆಶ್ ಅಪ್ ಆಗ್ತಿದ್ದಾರೆ. ಇವತ್ತು ಅಮಾವಾಸ್ಯೆ ಇತ್ತು, ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಗ್ಗೆ ಟಿಫನ್ನು ಲೇಟ್ ಆಗಿತ್ತು, ಊಟ ಮಾಡಿಲ್ಲ. ಅದಕ್ಕೆ ಖಾರ ಮಂಡಕ್ಕಿ, ಮಿರ್ಚಿ ಮಂಡಕ್ಕಿ, ಮೆಣಸಿನ್ಕಾಯಿ ಬಜ್ಜಿ ತಿನ್ನೋಣ ಅಂತೇಳಿ ನಮ್ಮ ಸ್ವಾಮಿಗಳು ಫ್ರೆಶ್ ಅಪ್ ಆಗ್ತಿದ್ದಾರೆ. ನಾವು ಅದಕ್ಕೆ ಮೆಣಸಿನ್ಕಾಯಿ ರೆಡಿ ಮಾಡ್ತಾಯಿದ್ದೀವಿ. ಮೆಣಸಿನಕಾಯಿ ಮಿರ್ಚಿ ಮಾಡೋದಕ್ಕೆ ದಪ್ಪ ಮೆಣಸಿನಕಾಯಿಗಳು ಬೇಕು. ಆರಿಸಿ ಮೆಣಸಿನಕಾಯಿನ ಆರಿಸಿ ತೊಳೆದಿಡ್ರಿ ಅಂತ ನಮ್ಮ ಸ್ವಾಮಿಗಳು ಅಪ್ಪಣೆ ಕೊಟ್ಟಿದ್ದಾರೆ. ಆದ್ದರಿಂದ ಮೆಣಸಿನಕಾಯಿ ಬೋಂಡಕ್ಕೆ ದಪ್ಪ ಮೆಣಸಿನಕಾಯಿಗಳು ನೋಡಿ, ನಮ್ಮ ಊರಿಂದ ತಂದಂಥ ಮೆಣಸಿನಕಾಯಿಗಳು ಇವು. ಹೊಲದಲ್ಲಿ ಬೆಳೆದಂಥ ಮೆಣಸಿನಕಾಯಿಗಳು ಇತ್ತು. ನ್ಯಾಚುರಲ್ ಆರ್ಗ್ಯಾನಿಕ್ ಚಿಲಿ ಎಲ್ಲ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ನಾಟಿ ಮೆಣಸಿನಕಾಯಿಗಳು ಆರಿಸಿ ತೊಳೆದಿಡು. ಎಷ್ಟು ಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಸಾಕು. ಫೈವ್ ಫೈವ್. ಇದಕ್ಕೆ ಮಂಡಕ್ಕಿ ನಾವು ಬೆಂಗಳೂರು ಮಂಡಕ್ಕಿ ಯೂಸ್ ಮಾಡಲ್ಲ. ಆಲ್ರೆಡಿ ದಾವಣಗೆರೆ ತರಿಸಿದ್ವಿ, ಆ ಮಂಡಕ್ಕಿನೇ ತಿನ್ನೋದು ಜಾಸ್ತಿ. ಹಾಗಾಗಿ ಬೆಂಗಳೂರು ಮಂಡಕ್ಕಿ ಯೂಸ್ ಮಾಡಲ್ಲ. ಮಂಡಕ್ಕಿ ಹಾಕ್ಕೊಳ್ಬೇಕು. ಈ ಥರ ಪೇಪರ್ ಹಾಕಿ ಕಟ್ಟಿಟ್ಕೊಂಡ್ರೆ ಮಂಡಕ್ಕಿ ಮಂಡಕ್ಕಿ ಚೀಲದಲ್ಲೇ ಬಂದಿರುತ್ತೆ. ಈ ಥರ ಕವರ್ ಇತ್ತು ಅಂತಂದರೆ ಮಂಡಕ್ಕಿ ಸ್ವಲ್ಪ ಸ್ವಲ್ಪ ಮೆತ್ತಗಾಗಿರುತ್ತೆ ಮಂಡಕ್ಕಿ. ಆದರೆ ಅವನ್ನ ಬಾಣಲಿಗೆ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿದರೆ ತುಂಬ ಗರಿಗರಿಯಾಗಿರ್ತವೆ. ಆದರೆ ಈ ಬೆಂಗಳೂರಲ್ಲಿ ತಗಂಥ ಮಂಡಕ್ಕಿ ಮೆತ್ತಗ ಒಂದು ಸರಿ ಮೆತ್ತಗಾದ್ವು ಅಂತಂದರೆ ಅವನ್ನ ಬಾಣಲಿಲಿ ಹಾಕಿ ಬಿಸಿ ಮಾಡಿದರೆ ಅವು ಗಟ್ಟಿಯಾಗಲ್ಲ. ಆದರೆ ದಾವಣಗೆರೆ ಮಂಡಕ್ಕಿ ಹಂಗಲ್ಲ, ಚೆನ್ನಾಗಿ ಗಟ್ಟಿ ಆಗ್ತವೆ. ಸ್ವಲ್ಪ ಬಿಸಿ ಮಾಡಬೇಕು. ಈ ಥರ ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ, ಲೋ ಫ್ಲೇಮಲ್ಲಿ ಕಡಿಮೆ ಉರಿಯಲ್ಲಿ ಬಿಸಿ ಮಾಡಿದರೆ ಗರಿಗರಿಯಾಗಿರುತ್ತೆ ಮಂಡಕ್ಕಿ. ದಾ ಅಮ್ಮ, ಬೆಂಗಳೂರು ಮಂಡಕ್ಕಿ ಹಿಂಗೆ ತೆಳ್ಳಗಾಗಿರ್ತಾವಲ್ಲ, ಮೆತ್ತಗಾಗಿರ್ತಾವಲ್ಲ, ಅವು ಬಿಸಿ ಮಾಡಿದ್ರೆ ಇದಾಗ್ತವೆ, ಕಿರಿಕಿರಿ ಅನ್ನಲ್ಲದ.
ಹ್ಞೂ ಹ್ಞೂ ಹಂಗೆ ಇರ್ತವೆ. ಹ್ಞೂ ಹ್ಞೂ
ದಾವಣಗೆರೆ ಮಂಡಕ್ಕಿ ಏನಿರುತ್ತೆ ಅಂತ
ಅದೇ ಸ್ಪೆಷಾಲಿಟಿ.
ನೀವೇನು ಬರ್ತೀರ ಹಂಗೆ ಸ್ವಾಮಿಗಳು? ಇವು ಬಜ್ಜಿ ಮಾಡಕ್ಕೆ ಬರಲಿಲ್ಲ ಅಂತಂದರೆ ನಾವು ಖಾರ ಮಂಡಕ್ಕಿ ತಿನ್ಕೊಂಡು ಹಂಗೆ ಸಮಾಧಾನ ಮಾಡ್ಕೊಂತೀವಿ.
ನಮ್ದೇನು ಎರಡು ನಿಮಿಷದ ಬಜ್ಜಿ.
ಹೋದ ವಾರನೂ ತಿನ್ನಬೇಕು ಅಂತ ಬಾಳೆ ಹಾಕಿದ್ದು, ಆದ್ರೆ ನಡೀಲಿಲ್ಲ ಹೋದ ವಾರ. ಬಂದರು ನೋಡಿ ಸ್ವಾಮಿಗಳು. ಸ್ವಾಮಿಯೇ ಶರಣಮಯ್ಯಪ್ಪ.
ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ಯೂಟ್ಯೂಬ್ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ.
ಇದು ಹೋದ ವಾರದ ಪ್ಲ್ಯಾನ್ ಆಗಿತ್ತು, ಆದರೆ ಹೋದ ವಾರ ಆಗಲಿಲ್ಲ ಮಾಡೋಕ್ಕೆ.
ಈ ವಾರ ಎಕ್ಸಿಕ್ಯೂಟ್ ಆಗ್ತದೆ.
ಅದೇನಪ್ಪ ಅಂತಂದರೆ ಖಾರ ಮಂಡಕ್ಕಿ ಜೊತೆಲಿ ಮೆಣಸಿನಕಾಯಿನ ಬಜ್ಜಿ, ಮೆಣಸಿನಕಾಯಿ ಬೋಂಡ, ಮೆಣಸಿನಕಾಯಿ ಬಜ್ಜಿ ಮಾಡೋದು ಅಂತೇಳಿ ಮಾಡ್ತಾಯಿದ್ದೀವಿ. ಇದ್ರ ವಿಶೇಷ ಏನಪ್ಪ ಅಂತಂದರೆ, ಏನಮ್ಮ ವಿಶೇಷ ಗೊತ್ತೇ? ಒಂದು ದಾವಣಗೆರೆ ಮಂಡಕ್ಕಿ, ಇವು ಇವು ದಾವಣಗೆರೆ ಮಂಡಕ್ಕಿ
ಮನೆಯಲ್ಲೇ ಮಾಡಿಸಿದ ಕಡಲೆ ಹಿಟ್ಟು,
ಮನೆಯಲ್ಲಿ ಮಾಡಿಸಿದಂತಹ ಕಡಲೆ ಹಿಟ್ಟು. ಅಂದರೆ ಕಡಲೆಬೇಳೆನ ತಂದು, ಅಂಗಡಿಯಿಂದ ಕಡಲೆಬೇಳೆ ತಂದು ಅವನ್ನು ಒಣಗಿಸಿ ಮಿಷಿನ್ಗೆ ಹಾಕ್ಸ್ಕೊಂಬಂದು ಮಿಲ್ಲಿಗೆ ಹಾಕ್ಸ್ಕೊಂಬಂದು ಇಟ್ಟು ತುಂಬ ಚೆನ್ನಾಗಿ ಬರುತ್ತೆ ಬಜ್ಜಿ. ಬಜ್ಜಿ ಬೋಂಡ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬಾಕಿ ಬಜ್ಜಿ ಮಾಡಿ ತಿಂತಾ ಇದ್ದರೆ One More One More ಅಂತ ಇರಬೇಕು.
ಟೂ ಮೋರ್ ಟೂ ಮೋರ್ ಅಂತ
One More One More ಅನ್ಬೇಕು.
ಇವ್ರು ಟೂ ಮೋರ್ ಅಂತಾರೆ ಯಾವಾಗಲೂ.
ಆ ಹಾ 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 ಈ ಚಳಿಗೆ ದಾವಣಗೆರೆ ಖಾರ ಮಂಡಕ್ಕಿ, ಮನೆ ಹಿಟ್ಟಿನ ಮೆಣಸಿನಕಾಯಿನ ಬೋಂಡ್ ಮೆಣಸಿನಕಾಯಿ ಬಜ್ಜಿ ತಿಂತಾ ಇದ್ರೆ ಆಹಾ, ಇನ್ನೂ ತಿಂತಾ ಇರಬೇಕು ಅನ್ನೋ ಸ್ಥಿತಿ.
ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ತಿಂತಾ ಇರ್ಬೇಕು ನಮ್ಮ ಮನೆಯಲ್ಲಿ.
ಮಾಡ್ಕೊಂತ ಇರ್ಬೇಕು, ತಿಂತಾ ಇರ್ಬೇಕು. ಈಗ ನಮ್ಮ ಪಾರ್ಟು ರೆಡಿಯಾಗಿದೆ. ನಮ್ಮ ಸ್ವಾಮಿಗಳ ಪಾರ್ಟು ಮೆಣಸಿನಕಾಯಿ ಬಜ್ಜಿ ರೆಡಿ ಮಾಡೋಕ್ಕೆ ತಯಾರಿ ಮಾಡ್ತಿದ್ದಾರೆ. ಆದ
ರೀ ಅದು ಇದು ಮಾಡಲ್ವಾ
ಮಂಡಕ್ಕಿ ಮತ್ತು ಖಾರ
ಈರುಳ್ಳಿ?
ಎರಡೂ ರೆಡಿ ಇದೆ. ಇದ್ರ ಜೊತೆಗೆ ಈರುಳ್ಳಿ ಇಲ್ಲ ಅಂತಂದರೆ ಈರುಳ್ಳಿ ಬೇಕು ತಾನೆ?
ಬೇಕೇ ಬೇಕು, ಈರುಳ್ಳಿ ಇಲ್ಲ ಅಂದರೆ ಚೆನ್ನಾಗಿ. ಇವ್ರು ಹಂಗೆ ಆಡ್ತಿರ್ತಾರೆ ಯಾವಾಗ ನೋಡಿದ್ರು.
ಅಪ್ಪಪ್ಪಪ್ಪ, ಏನು ಕಟ್ಟಿಂಗ್!
ಹಿಂಗೆ ಓಪನ್ ಮಾಡಿ ಬೀಜ ಎಲ್ಲ ತೆಗ್ ಆಮೇಲೆ ಮನೆಯಲ್ಲೇ
ಈ ಎಲ್ಲದರ ವಿಶೇಷ ಏನು ಅಂತಂದರೆ, ಇಲ್ಲಿ ಯೂಸ್ ಮಾಡ್ತಿರೋ ಎಲ್ಲ ಐಟಮ್ಗಳು ಆಲ್ಮೋಸ್ಟ್ ಆರ್ಗ್ಯಾನಿಕ್ ಏನಂತ ಹೇಳ್ತಿರಲ್ಲ, ಈಗೆಲ್ಲ ಬಂದ್ಬಿಟ್ಟಿತ್ತು ಆರ್ಗಾನಿಕ್ ಅಂತದ. ಆರ್ಗ್ಯಾನಿಕ್ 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 ನಾಟಿ ನಾಟಿ ಬೆಳ್ಳುಳ್ಳಿ, ನಾಟಿ ಮೆಣಸಿನ್ಕಾಯಿ,
ಆರ್ಗ್ಯಾನಿಕ್ ಅಂದರೆ ರೈತರಿಂದ ಡೈರೆಕ್ಟ್
ರೈತರಿಂದ ಸಿಗುವಂಥ ಐಟಮು ಇದು. ನಾವು ರೈತರೇ, ಎಣ್ಣೆ ಮಾತ್ರ ನಾವು ರೆಡಿ ಮಾಡಿದ್ದಲ್ಲ. ಕಟಿಂಗ್ ಮಾಡಿಸ್ಕೊಂಬಂದೆ, ಅದನ್ನ ಕೊಡ್ತಾರೆ ಅಂತ ಅನ್ಸುತ್ತೆ.
ಎಣ್ಣೆ ಇಡ್ರಿ.
ಹೀರೋ ಥರ ಕಾಣ್ತದೆ.
ಆದ್ರೂ ಒಂದ್ ಡೌಟ್ ಕಣೋ. ನಿನ್ ಡೌಟು ಅದೇನ್ ಭದ್ರಣ್ಣ?
ಅರ್ಥ ಆಯ್ತಲ್ಲ?
ಈ ಮಕ ನೋಡಿದ್ರೆ ಯಜ್ಞ ಕಡ್ದಂಗಿಲ್ಲ, ಯಾವನು ಸರಿಯಾಗಿ ದಡ್ದಂಗೈತೆ.
ಇದ್ರದ್ದೊಂದು ಕಾಟಪ್ಪ.
ಇದು ತೋರಿಸ್ಬರ್ರಿ.
ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ.
ಕಡಲೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಮಾತಾಡೋದು
ಮಾತಾಡವಾ, ನಾನು ಬೇಡ, ನೀನು ಮಾತಾಡು ಮಾತಾಡು ಮಾತಾಡು.
ಅರಿಶಿನ ಹಾಕ್ಬೇಕು.
ಒಂದು ಚಿಟಿಕೆ ಅರಿಶಿನ,
ಸ್ವಲ್ಪ ಜೀರಿಗೆ
ಜೀರಿಗೆ.
ಇದು ಮಾಡಿ
ಇದನ್ನ ಮಾಡಿ ಏನು ಮಾಡಿ ಜೀರಿಗೆ ಇದನ್ನ ಮಾಡಿ ಏನು ಮಾಡಿ
ಇದು ಸ್ವಲ್ಪ ಅಜ್ವಾನ, ಅದನ್ನು ಎಣ್ಸಿ ಏನಂತ ಹೀಗೆ ಇಸ್ಕಿ
ಏನು ಇಸ್ಕಿ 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 ಇಸ್ಕಿ.
ಸ್ವಲ್ಪ ಜೀರಾ ಪೌಡರ್ ಹಾಕ್ತೀನಿ. ಜೀರಿಗೆನೂ ಹಾಕ್ತೀನಿ, ಸ್ವಲ್ಪ ಜೀರಾ ಪೌಡರ್,
ಇವತ್ತಿನ ನಮ್ಮ ಪ್ಲಾನು ಬೇರೆನೇ ಆಗಿತ್ತು. ಒಂದು ಬೇರೆ ರೀತಿಯ ಹೊಸ ಯೋಜನೆಯನ್ನು ಹಾಕಿದ್ದೀವಿ ನಾವು ನಮ್ಮ ಸ್ವಾಮಿಗಳು ಸೇರಿ. ನಮ್ಮ ಕೈಲಾದಷ್ಟು ಏನೋ ಒಂದು ಹೊಸದು ಮಾಡಬೇಕು ಅಂತೇಳಿ. ಆದರೆ ಇವತ್ತು ಅಮಾವಾಸ್ಯೆ ಪೂಜೆ ಇತ್ತು, ಆದ ಕಾರಣ ಆಗಲಿಲ್ಲ. ಹೋದ ವೀಕು ಸಹ ಆಗಕ್ಕೆ ಆಗಲಿಲ್ಲ. ನೆಕ್ಸ್ಟ್ ವೀಕು ಟ್ರೈ ಮಾಡೋಣ. ಒಂದು ಹೊಸ ಯೋಜನೆ ಹಾಕೊಂಡಿದ್ದೀವಿ, ಅದನ್ನು ಮುಂದೆ ಕಂಟಿನ್ಯೂ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಅದು ಯಾವ ಟೈಮ್ ಕೂಡ ಬರುತ್ತೋ ಗೊತ್ತಿಲ್ಲ. ಆ ಟೈಮ್ ಕೂಡ ಬಂದಾಗ ಅದು ಮಾಡಬೇಕು ಅಂತೇಳಿ ಯೋಜನೆ ಎಲ್ಲ ರೆಡಿಯಾಗಿದೆ, ಪ್ಲಾನ್ ಎಲ್ಲ ಒಂದು ಪ್ರಿಪ್ರೇಷನ್ನು ರೆಡಿ ಇದೆ. ಆದರೆ ಮಾಡೋಕ್ಕೆ ಆ ಕೆಲಸ ಕಾರ್ಯ ಆ ಕಾರ್ಯನ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡೋಣ ಯಾವಾಗ ಆಗುತ್ತೆ ಅಂತೇಳಿ. ನೀರನ್ನು ಹಾಕಿ ಕಲಸಿಕೊಳ್ಳಬೇಕು.
ಸ್ವಲ್ಪ ಸ್ವಲ್ಪ
ಹಾಂ, ಲೈಟ್ ಆನಕ್ಕೆ ಯಾರೂ ಇಲ್ಲ. ವಾ, ನಮ್ದೇನು ಫ್ರೀ ಇಲ್ಲ ಕಣವ. ಭಾಗ್ಯ ಜ್ಯೋತಿನೂ ಇಲ್ಲ, ಗೃಹ ಜ್ಯೋತಿನೂ ಇಲ್ಲ,
Hands up to you sir, hats up to you.
ಜ್ಯೋತಿನೂ ಇಲ್ಲ.
ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ.
ಕಾಯ್ದತ್ತೆ ಹಂಗೆ ಬಿಟ್ಟಿಡಮ್ಮ, ಬಿಟ್ಟು ನೋಡಮ್ಮ ಬಿಟ್ಟ.
ನಿಮ್ದೊಂದ್ಸಲ ಇಟ್ಟು ತೋರಿಸ್ರಿ ನನಗೆ. ಅದು ಹೆಂಗೆ ಗೊತ್ತಾ ನೋಡೋದು, ಕಾದಿದೆಯೋ ಇಲ್ವೋ ಅಂತ. ಹಿಂಗೆ ಸ್ವಲ್ಪ ಹಾಕಿ ನೋಡಿದ್ರೆ ಅದು ಗುಳ್ಳೆ ಗುಳ್ಳೆಯಾಗಿ ಮೇಲೆ ಬರಬೇಕೆದ್ದು.
No comments, no comments.
ಎದ್ದು ಬರ್ತಿತ್ತು, ಎದ್ದು ಎದ್ದು ಬರ್ತಿತ್ತು.
ಇಲ್ಲ.
ಮೇಲೆ ಐತಲ್ಲ ಆ ಕಡೆ.
ಇಲ್ಲ
ಹ್ಞೂ,
ಎಲ್ಲ ಎಲ್ಲಿ ಬಂತವೆ ಎದ್ದು ಬರ್ಬೇಕಂತ ಮಲಗಿರ್ತಿತ್ತು ಅದು ಎದ್ದು ಬರೋಕ್ಕೆ.
ಬಂದಿಲ್ಲ ಅಂದರೆ ಕಾದಿಲ್ಲ. ಹ್ಞೂ, ಎಣ್ಣೆ ಜೊತೆ ಆಟ ಆಡ್ತಿದ್ದಾರೆ.
ಎಣ್ಣೆ ಜೊತೆ ಆಟ.
ಹಾಂ,
ವಾ, ಡಬಲ್ ಮೀನಿಂಗ್, ಡಬಲ್ ಮೀನಿಂಗ್. ಯಾರು ಹೇಳಿದ್ದು ನಾನು? Sir Upendra sir, Upendra sir ಕರ್ರಿ ಅವ್ರು ಯಾರು ಡಬಲ್ ಮೀನಿಂಗ್ ಅಂದಿದ್ದು?
ಕಣ್ಣಲ್ಲಿ ಏನೇನ್ ನೋಡ್ಬೇಕೋ ಕಾಣ.
ಕಾಶಿನಾಥ್ ಸರ್, ಉಪೇಂದ್ರ ಸರ್. ಎದ್ದು ಬತ್ತೈತಿ ಮೇಕೆ.
ನೀವು ಈ ಕಡೆ ಬಂದರೆ ಚೆನ್ನಾಗಿರುತ್ತೆ.
ಆಯ್ತು ಹೇಳು, ಹೋಗ್ ನಿಂದೆ ಆಗುತ್ತಾ? ಈರುಳ್ಳಿ ಕಟ್ ಮಾಡಿಟ್ಟಾರ ನೋಡಿ.
ಒಂಚೂರು ಟೇಸ್ಟ್ ನೋಡ್ರಿದಾ, ಖಾರ ಎಲ್ಲ ಉಪ್ಪಿದೆಯಾ ಅಂತ. ಏ ಮಧ್ಯೆ ಮಧ್ಯೆ
ನಾವೇ ತಿನ್ನೋದಿರೋ ತಿನ್ಸು, ಯಾರು ಇಲ್ಲ.
ಉಪ್ಪು
ಸ್ವಲ್ಪ ಖಾರ ಹಾಕು, ಇರಲಿ.
ಖಾರ ಮೆಣಸಿನ್ಕಾಯಿನೇ ಇದೆಯಲ್ಲ, ಮೆಣಸಿನ್ಕಾಯಿ ಕಟ್ಕೊಂಡು ತಿನ್ಬೇಕಿದ್ರೆ ಖಾರ ಇರುತ್ತೆ,
ಮೆಣಸಿನ್ಕಾಯಿ ಖಾರ ಹಾಕ್ದಂಗಿದ್ರೆ
ಖಾರ ಆಗುತ್ತೆ. ಉಪ್ಪು ಹಾಕ್ಬೇಕಾ? ಚೆನ್ನಾಗಿ
ಉಪ್ಪು ಸಾಕು ಬಿಡಮ್ಮ. ಎದ್ದು ಬಂತು, ಎದ್ದು ಬಂತು ಮೆಣಸಿನ ಬೋಂಡ ಬಜ್ಜಿ.
ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ
ಹಾ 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 ರೆಡಿ ಇದೆ.
ತೋರಿಸು.
ಬಜ್ಜಿ ಬಿಡ್ತಿದ್ರಿ, ಹೊಡೀರಿ ಚಪ್ಪಾಳೆ. Wow, super. ಎದ್ ಬರ್ತದ, ಎದ್ ಬರ್ತದ ಮೇಲೆ ಅಮ್ಮ, ಎದ್ ಬಂದವು ಇದರಿಂದ ಬಾಕಮ್ಮ.
ಏನ
ಮತ್ತೆ ಎದ್ ಬಂದವು ಅಮ್ಮ. ನಿನ್ನೆ ಅದೊಂದು ಇನ್ನೊಂದು ಸರ್ಪ್ರೈಸ್ ಐತಿ.
ಏನು
ಇನ್ನೊಂದು ಸರ್ಪ್ರೈಸ್ ವಿಡಿಯೋ ಬರುತ್ತೆ ನಾಳೆ ಅಥವಾ ನಾಡಿದ್ದು. ನಾಳೆ ಯಾಕನು ಏನು ಗೊತ್ತಾ, ಒಂದು ಸರ್ಪ್ರೈಸ್ ಗಿಫ್ಟ್ ಬಂದಿದೆ.
ಏನು ಸರ್ಪ್ರೈಸ್ ಯಾರು ಕೊಟ್ಟಿದ್ದು?
ಅದೇ ನಮ್ಮ ಅನ್ನೋನ್ ಸಬ್ಸ್ಕ್ರೈಬರಿಂದ ಸರ್ಪ್ರೈಸ್ ಒಂದು ಗಿಫ್ಟ್ ಬಂದಿದೆ.
ಅನ್ನೊಂದು ಸಬ್ಸ್ಕ್ರೈಬರಾ? ವಾವ್,
ಅದು ಏನು ಬಂದಿದೆ ಅಂತೇಳಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಬರ್ತಾರೆ.
ನೋಡ್ತಾ ಇನ್ನು ಅನ್ಬಾಕ್ಸಿಂಗ್ ಮಾಡಿಲ್ಲ,
ಅನ್ಬಾಕ್ಸಿಂಗ್ ಮಾಡಿಲ್ಲ, ಟೈಮ್ ಸಿಕ್ಕಿಲ್ಲ ಅಂತೇಳಿ ಮಾಡಿಲ್ಲ. ಏನು ಕೊಟ್ಟು ಕಳಿಸಿದ್ದಾರೆ, ಏನು ಕಳಿಸಿದ್ದಾರೆ ಒಬ್ಬರು ಅನ್ನೋನ್ ಸಬ್ಸ್ಕ್ರೈಬರ್ ಅಂತೇಳಿ ನೋಡೋಣ. ಯಾರು ಅಂತೇಳಿ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ.
ಗೊತ್ತಾ ಯಾರಂತ?
ಗೊತ್ತಿಲ್ಲ, ಹಾಂ ಗೊತ್ತಾಗುತ್ತೆ. ಹಾಂ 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 ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಮಿರ್ಚಿ ಒಂದು ರೆಡಿಯಾಗಿದೆ.
ಘಮ ಘಮ ಘಮ.
ಆಹಾ
ಹಾಂ
ಈ ಈ
ಹಾಂ
ಈ ಖಾರಾಗಿದೆ.
ಆ ಮೆಣಸಿನ್ಕಾಯಿ ಖಾರ.
ಆಹಾ ಆಹಾ, ಈ ಚಳಿಗೆ ಮೆಣಸಿನ್ಕಾಯಿನ ಬಜ್ಜಿ ತಿಂತಾ ಇದ್ರೆ One More One More ಅನ್ಬೇಕು. ಆಹಾ
ಇವರು ಯಾವಾಗಲೂ ಬಜ್ಜಿ ತಿನ್ನಲ್ಲ, ಬಜ್ಜಿ ಬೋಂಡಗಳನ್ನ.
ಆಹಾ, ಅಪರೂಪಕ್ಕೆ ಅಮಾವಾಸ್ಯೆ ಮನೆಗೆ ಒಂದ್ಸರಿ ಅಷ್ಟೇ ಬಜ್ಜಿ ತಿನ್ನೋದು.
ಅದಕ್ಕೆ ಇವತ್ತು ಅಮಾವಾಸ್ಯೆ ಅಂತ ಅಮಾವಾಸ್ಯೆ ಮಾಡಿಸ್ಕೊಳ್ತಾ ಇದ್ದಾರೆ.
ಆಹಾ ಹಾ, ಅದು ಹೊಲದಲ್ಲಿ ಬೆಳೆದಂಥ ಮೆಣಸಿನ್ಕಾಯಿ, ಆ ಕಡಲೆ ಹಿಟ್ಟು ನಮ್ಮ ಹೊಲದಲ್ಲಿ, ಎಲ್ಲವೂ ಹೊಲದಲ್ಲೇ ಬೆಳೆಯೋದು.
ಎಲ್ಲ ಮೆಣಸಿನ್ಕಾಯಿ ಹೊಲದಲ್ಲಿ
ಕಡಲೆ ಹಿಟ್ಟು ಮನೆಯಿಂದ ರೆಡಿ ಮಾಡಿದಂಥ ಕಡಲೆ ಹಿಟ್ಟು. ಆಹಾ ಆ ಎಷ್ಟು ಚೆನ್ನಾಗಿದೆ ಅಂದರೆ ಆಹಾ, ತಿಂತಾ ಇರಬೇಕು ಅನ್ಸುತ್ತೆ.
ನಾನು ಮಾಡಿರೋದಕ್ಕೆ ಚೆನ್ನಾಗಿರತ್ತೆ.
ಆಹಾ, ಚೆನ್ನಾಗಿತ್ತು.
ಹ್ಞೂ, ಕೊನೆದು ಮೆಣಸಿನ್ಕಾಯಿ ಖಾರ ಆಗಿರುತ್ತೆ.
ಹಾಂ, ಖಾರ ಇಲ್ಲ, ಸೂಪರಾಗಿತ್ತು.
ಆಹಾ, ಸೂಪರ್ ಎಕ್ಸ್ಟ್ರಾಡಿನರಿ. ಆಹಾ,
ನೋಡಿ ಏನು ಚೆನ್ನಾಗಿ ಬಂದಿದ್ದಾವೆ.
ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡೋಕ್ಕೂ ಚೆನ್ನಾಗಿದ್ದಾವೆ, ತಿನ್ನೋಕತ್ರ ಅಲ್ಟಿಮೇಟ್. ಕೊನೆಗೆ ಉಳಿದಂಥ ಸ್ವಲ್ಪ ಹಿಟ್ಟಲ್ಲಿ ನಮ್ಮ ಸ್ವಾಮಿಗಳು ಥ ಏನೋ ಇದು ಒಂದು ಸ್ವಲ್ಪ ಈರುಳ್ಳಿ, ಒಂದು ನಾಲ್ಕು ಒಂದು ಇಪ್ಪತ್ತು ಕಡಲೆ ಬೀಜ ಹಾಕಿ ಏನೋ ಸ್ಪೆಷಲ್ ಮಾಡ್ತಿದ್ದಾರೆ ಇದರಲ್ಲಿ. ಇಲ್ಲಿ ರೆಡಿ ಇದೆ, ಈಗ ರೆಡಿಯಾಗಿದೆ ಖಾರ ಮಂಡಕ್ಕಿ, ಈರುಳ್ಳಿ.
ಹ್ಞೂ
ತಿನ್ನು ನೀನು, ನೀನು ತಿನ್ನು, ತಿನ್ಸಿಲ್ಲ ತಿನ್ನು. ಆಹಾ
ಹೆಂಗೈತೆ ನಾನು ಮಾಡಿರೋ ಸ್ಪೆಷಲ್? ಮಸ್ತಾಗಿದೆ.
ಆಹಾ, ಈ ಚಳಿಗೆ ಇಂಥ ಬಜ್ಜಿ, ಇಂಥ ಖಾರ ಮಂಡಕ್ಕಿ ತಿಂತಾ ಇದ್ರೆ ಆಹಾ ಆಹಾ. ಇದಾಗಿತ್ತು ಇವತ್ತಿನ
ಇವತ್ತಿನ ಖಾರ ಮಂಡಕ್ಕಿ ಮೆಣಸಿನ್ಕಾಯಿ ಬಜ್ಜಿ
ಮೆಣಸಿನಕಾಯಿ ಬಜ್ಜಿ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ
ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.